Hi hello ನಮಸ್ಕಾರ, ನಾನು ನಿಮ್ಮ Shreyas M P from Shreyas lifestyle. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಕೆಲವೊಂದು ವಾಟ್ಸಪ್ಪಲ್ಲಿ ಈ ಥರ ರಿಂಗ್ ಬರ್ತಾ ಇದೆ, ಇರಿ, ಈ ಥರ ರಿಂಗ್ ಬರ್ತಾ ಇದೆ ಅಲ್ವಾ, ಈ ಥರ ರಿಂಗು ಸುಮಾರಷ್ಟು ಜನ ಹೇಳಿರ್ತಾರೆ ಈ ರಿಂಗ್ ಏನು ಅಂತ. ಇದೇ ರೀತಿ ಇನ್ಸ್ಟಾಗ್ರಾಮಲ್ಲೂ ಬರ್ತಿದೆ. ಈ ರಿಂಗ್ ಏನಕ್ಕೆ ಬರ್ತಾ ಇದೆ, ಈ ರಿಂಗಿಂದ ಏನು ಯೂಸ್ಫುಲ್ಲು ಎಲ್ಲ ಕೂಡ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕಪ್ಪ ಅಂದರೆ ನಾವು ಹಾಕೋ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ವಿಡಿಯೋ ಕಡೆ ಹೋಗ್ಬಿಡೋಣ ಬನ್ನಿ.
Помни имена, лица, номера, я помню только пин-код.
First ನೀವೇನು ಮಾಡ್ಕೋಬೇಕಪ್ಪ ಅಂದರೆ, ನಿಮ್ಮ ಒಂದು ಇನ್ಸ್ಟಾಗ್ರಾಮ್ನ ಓಪನ್ ಮಾಡ್ಕೊಂಡು, ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಮೆಸೇಜ್ ಅಂತ ಇದೆಯಲ್ಲ, ಮೆಸೇಜ್ ಮೇಲೆ ಕ್ಲಿಕ್ ಮಾಡಿದ್ರೆ ಎಲ್ಲಿ ಬರುತ್ತೆ ಅಂತ ತೋರಿಸ್ತಿರೋದು. ಈ ಮೆಸೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಇಲ್ಲೇ ಬರ್ತಾ ಇದೆ, ಮೇಲ್ಗಡೆ ನೋಡ್ಕೊಳ್ಳಿ, ask Meta A I for search ಅಂತ ಇದೆ. ಏನು ಸರ್ಚ್ ಮಾಡ್ಬೇಕಂದ್ರೆ ನೀವು ಫ್ರೆಂಡ್ಸ್ ಸರ್ಚ್ ಮಾಡಿ, ನೀವು ಕೆಲವರೊಬ್ಬ ಕೆಲವೊಬ್ರು ಅನ್ಕೊಂಡಿರ್ತೀರ ಏನಾದ್ರು ಸರ್ಚ್ ಮಾಡಿ ನಮ್ಮ ಫ್ರೆಂಡ್ದೇನೋ ಸರ್ಚ್ ಮಾಡ್ಬೋದು ಅಂತ. ಇದು ತಪ್ಪು ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಸರಿ. ಇದು ಈ ಮೀಟಾದು ಇದು ರಿಂಗ್ ಇದೆಯಲ್ಲ, ಅದ್ರ ಉಪಯೋಗ ಇದಲ್ಲ. ಇದ್ರ ಉಪಯೋಗ ಏನಪ್ಪಾ ಅಂದ್ರೆ, ಈ ಸರ್ಚ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಅದ್ರ ಪಕ್ಕ ರಿಂಗ್ ಇರುತ್ತಲ್ವ, ರಿಂಗ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ತರ ಒಂದು ಇಂಟರ್ಫೇಸ್ ಬಂದು ನೀವು ಏನಾದರೂ ಈಗ ಸರ್ಚ್ ಮಾಡ್ಬೇಕು ಅನ್ಕೊಳ್ಳಿ. ನಾನು ಅಂಬೇಡ್ಕರ್ ಅಂತ ಸರ್ಚ್ ಮಾಡ್ತೀನಿ. ಅಂಬೇಡ್ಕರ್ ಅಂತ ಸರ್ಚ್ ಮಾಡಿ I send send ಆದ ತಕ್ಷಣ ವಿತಿನ್ ಸೆಕೆಂಡೇ ನಿಮಗೆ ನೋಟಿಫಿಕೇಶನ್ ಮೆಸೇಜಸ್ಸು ಏನಪ್ಪ ಅಂದರೆ ಇವರು ಏನೇನು ಏನೇನು ಅಚೀವ್ ಮಾಡಿದ್ದಾರೆ, ಇವರು ಡೇಟ್ ಆಫ್ ಬರ್ತು, ಇವರ ವಿಲೇಜು, ಇವ್ರದ್ದು ಊರು, ಇವರ ಸಾಧನೆಗಳು ಎಲ್ಲ ಬರ್ತವೆ. ಹಾಗೆ ಸುಮಾರಷ್ಟು ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಮತ್ತು ಸ್ಕೂಲ್ಗೆ ಹೋಗೋರು ಅಂತೂ ಈಗ ತಲೆ ಕೆತ್ಕೊಂಡು ಕೂತಿರ್ತೀರ, ಯಾರು ಯಾರ ಬಗ್ಗೆ ಸರ್ಚ್ ಮಾಡ್ಬೇಕಂತ. ಗೂಗಲ್ ಗೂಗಲ್ ಇದೆ, ಬಟ್ ಇದು ಫುಲ್ ಯೂಸ್ಫುಲ್ಲು. ಒಂದು ಸೆಕೆಂಡ್ ಸರ್ಚ್ ಮಾಡಿದ ತಕ್ಷಣ ಈ ಕರ್ನಾಟಕ ಅಂತ ಹೊಡಿತೀನಿ ನೋಡಿ. ಏಯ್ ಕರ್ನಾಟಕ ಅಂತ ಸೆಂಡ್ ಮಾಡಿದೆ ನೋಡಿ, ವಿತಿನ್ ಸೆಕೆಂಡೇ ನೋಡಿ ಎಷ್ಟು ಫಾಸ್ಟಾಗಿ ರಿಪ್ಲೈ ಮಾಡುತ್ತೆ ಇದು Meta A I search box. ನೋಡಿ, ತಳ್ತಾ ಇದ್ರೆ ಇದ್ರ ಬಗ್ಗೆ ಫುಲ್ ಪುರಾಣನೇ ಬಂದ್ಬಿಡುತ್ತೆ. ಬೇಕಾದ್ರೆ ಇರಿ, ಇನ್ನೂ ಸರ್ಚ್ ಮಾಡ್ಬಿಡ್ತೀನಿ ಯಾವ್ದಾರು. ಮಹಾಭಾರತ ಅಂತ ಸರ್ಚ್ ಮಾಡಿದ್ದೀನಿ, ಹ್ಮ್ ಬರುತ್ತಾ? The Mahabharata ಒಂದು ಮೋಸ್ಟ್ ಕರೆಕ್ಟಾಗೆ ಬಂದ್ಬಿಡ್ತು. ಇಲ್ಲಿ ನೋಡ್ಕೊಳ್ಳಿ, Five sons of Pandu Kauravas ಕರೆಕ್ಟಾಗೆ ಬರುತ್ತೆ. ನೀವು ಏನು ಡೌಟಿಂದ ಏನು ನಿಮ್ಮ ಟೀಚರ್ಸ್ಗೆ ನಿಮ್ಗೆ ಟೀಚರ್ಸ್ ಏನು ಹೊಡೆಯಲ್ಲ, ಡೌಟಿಂದ ಏನು ಹೋಗ್ಬೇಡಿ. ಪಕ್ಕ ಅಂದರೆ ಪಕ್ಕ ಆನ್ಸರ್ ಬರುತ್ತೆ ಇದರಲ್ಲಿ. ಮತ್ತು ಇನ್ನೂ ಸುಮಾರಷ್ಟು ಇದೆ ಇದರಲ್ಲಿ, ನೀವು ಏನು ಬೇಕೋ ಸರ್ಚ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಫೈವ್ ಗ್ಯಾಲರಿ ವಾಲ್ ಟಿಪ್ಸು, ನಿಮ್ಮ ಟಿಪ್ಸು ಟಿಪ್ಸ್ ಕೂಡ ಸಿಗುತ್ತೆ ನಿಮಗೆ. ನೋಡಿ ಇಲ್ಲಿ ಕೆಳಗೆ ಇದೆಯಲ್ಲ ಇಷ್ಟು ಕೂಡ ಆರ್ಟ್ ಬಗ್ಗೆ ಏನ್ರ ಬಗ್ಗೆನಾದ್ರು ನೀವು ಸರ್ಚ್ ಮಾಡ್ಕೊಳ್ಳಿ, ಇದ್ರಲ್ಲಂತೂ ಪಕ್ಕಾ ಅಂತೂ ಆನ್ಸರ್ ಸಿಕ್ಕೇ ಸಿಗುತ್ತೆ. ಒಂಥರ ಇದು ಮಿನಿ ಗೂಗಲ್ ಅಂತ ಅಲ್ಲ, ಮಿನಿ ಗೂಗಲ್ಗಿಂತ ಫಾಸ್ಟ್ ಇದು ದೊಡ್ಡ ಗೂಗಲು ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅನ್ಕೋತೀನಿ, ಮತ್ತೆ ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ ಈ ರಿಂಗ್ ಬಗ್ಗೆ. ಕೆಲವ್ರು ರಿಂಗ್ ಬಂದಿರಲ್ಲ ಅಂದರೆ ನಿಮ್ಮ ಇನ್ಸ್ಟಾಗ್ರಾಮ್ನ ನೀವು ಅಪ್ಡೇಟ್ ಮಾಡಿಲ್ಲ ಅಂತ. ಈ ಅಪ್ಡೇಟ್ ಮಾಡಿಕೊಂಡ್ರೆ ಈ ಥರ ರಿಂಗ್ ಬರುತ್ತೆ. ದಯವಿಟ್ಟು ಇನ್ನೇ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕಿಂತ ಮಸ್ತಾಗಿರೋ ಟಾಪಿಕಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, thank you, bye bye.